ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ಇನ್ನೂರ ಹದಿನಾಲ್ಕು. ವಾಶ್ರೂಮಿಗೆ ಬಂದ ಸಿರಿಗೆ ಮನಸ್ಸು ಹಗುರ ಆದಂತಹ ಅನುಭವ ಆಗಿತ್ತು. ಮೂರು ವರ್ಷದ ಅಂತರವನ್ನು ಮೂರು ನಿಮಿಷದಲ್ಲಿ ದೂರ ಮಾಡಿಕೊಂಡಿದ್ದರಿಂದ ಅದೇನೋ ಖುಷಿಯಾಗಿತ್ತು. ಅದು ಅಲ್ಲದೆ ಸೃಜನ್ ತನ್ನನ್ನು ಪ್ರೀತಿ ಮಾಡ್ತಾ ಇರೋದಾಗಿ ಅವನ ಬಾಯಲ್ಲೇ ಕೇಳಿದ್ರಿಂದ ಮನಸ್ಸು ಕುಣಿದಾಡಿತ್ತು. ಸೃಜನ್ ಕೆಳಗಡೆ ಬಂದಾಗ ಎಲ್ಲರೂ ಡೈನಿಂಗ್ ಟೇಬಲ್ ಹತ್ರ ಬಂದು ಕೂತ್ಕೊಂಡ್ರು. ಸಿರಿ ಕೂಡ ಬಂದು ಸನ್ನಿಧಿ ಜೊತೆಗೆ ಎಲ್ಲರಿಗೂ ಸೇರಿ ಊಟಕ್ಕೆ ಬಡಿಸ್ತಾ ಇದ್ಲು. ಅವಳನ್ನು ಹಾಗೆ ಕಂಡು ಸೃಜನ್ ಮನಸ್ಸು ಹೂವಾಯಿತು. ಕೊನೆಗೆ ಸನ್ನಿಧಿ ಮತ್ತು ಸಿರಿನೂ ಊಟಕ್ಕೆ ಕೂತ್ಕೊಂಡ್ರು. ಸೃಜನ್ಗೆ ಮೂರು ವರ್ಷದಿಂದ ಸಿರಿ ಜೊತೆಗೆ ಒಂದೇ ತಟ್ಟೆಯಲ್ಲಿ ಊಟ ಮಾಡದೇ ಇದ್ದಿದ್ರಿಂದ ಅವಳ ಜೊತೆ ಊಟ ಮಾಡೋ ಮನಸ್ಸಾಗಿತ್ತು. ಆದರೆ ಪರಿಸ್ಥಿತಿ ಬೇರೆ ಇದ್ದಿದ್ರಿಂದ ಸುಮ್ಮನೆ ಊಟ ಮಾಡ್ತಾ ಕೂತ್ಕೊಂಡಿದ್ರು. ಚಿಕ್ಕೋರಿದ್ದಾಗ ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತಾ ಇದ್ದಿದ್ದು ಎಲ್ಲರಿಗೂ ತಿಳಿದ ವಿಷಯವೇ ಆಗಿತ್ತು. ಆಗೆಲ್ಲ ಧೃತಿಗಿಂತಲೂ ಸೃಜನ್ನೇ ಹೆಚ್ಚು ಅವಳಿಗೆ ಊಟ ಮಾಡಿಸ್ತಾ ಇದ್ದಿದ್ದು. ಈಗ ಆ ಥರ ಮಾಡೋಕೆ ಹೋದರೆ ಚೆನ್ನಾಗಿರೋದಿಲ್ಲ ಅಂತ ಸುಮ್ಮನೆ ಇದ್ದ. ಸಿರಿಗೂ ಸೃಜನ್ ಜೊತೆಗೆ ಒಂದೇ ತಟ್ಟೆಯಲ್ಲಿ ಊಟ ಮಾಡೋ ಮನಸ್ಸಾಗಿತ್ತು. ಆದರೆ ಅದನ್ನು ತೋರಿಸ್ಕೊಳ್ದೆ ಸುಮ್ಮನೆ ಉಳಿದಿದ್ಲು. ಮಾತು ಹರಟೆಗಳ ನಡುವೆ ಎಲ್ಲರ ಊಟ ಮುಗ್ದಿತ್ತು. ಎಲ್ಲರೂ ಲಿವಿಂಗ್ ಹಾಲ್ನಲ್ಲಿ ಕೂತು ಮಾತಾಡ್ತಾ ಇರೋವಾಗ ಸಿರಿ ಲಕ್ಷ್ಮಿಗೆ ಕಾಲ್ ಮಾಡ್ತಾ ಹೊರಗಡೆ ಹೋದ್ಲು. ಎಕ್ಸಾಮ್ ಹೇಗಾಯಿತು ಅಂತ ಕೇಳ್ತಾ ಅದು ಇದು ಅಂತ ಮಾತಾಡ್ತಾ ಇದ್ಲು. ಅವಳ ಹಿಂದೆಯೇ ಬಂದ ಸೃಜನ್ ಹಲೋ ಲಚ್ಚಿ ಡಾರ್ಲಿಂಗ್ ಅಂತ ಹೇಳಿದಾಗ ಬೆಚ್ಚಿ ಮೊಬೈಲ್ ಕೆಳಗೆ ಬೀಳ್ಸೋ ಹಾಗೆ ಮಾಡಿದ್ಲು ಸಿರಿ. ಅಷ್ಟರಲ್ಲಿ ಮೊಬೈಲ್ ಒಂದು ಕೈಯಲ್ಲಿ, ಸಿರಿಯನ್ನು ಒಂದು ಕೈಯಲ್ಲಿ ಹಿಡಿದ ಸೃಜನ್, ಏನು ಡಾರ್ಲಿಂಗ್ ನೀನು ಬಂದೇ ಇಲ್ಲ ನನ್ನ ನೋಡೋಕೆ ಅಂತಂದಾಗ, ಇವತ್ತು ಎಕ್ಸಾಮ್ ಇತ್ತು ಅಣ್ಣ, ಅದಕ್ಕೆ ಬರಲಿಲ್ಲ, ನಾಳೆ ಅಲ್ಲಿರ್ತೀನಿ ಅಂತಂದ್ಲು. ಸರಿ ಹಾಗಾದರೆ ನೀನು ಮತ್ತು ನಿನ್ನ ಬೆಸ್ಟಿ ಇಬ್ಬರು ನೈಟ್ ರೆಡಿ ಇರಿ, ನಾನು ಡಿನ್ನರ್ಗೆ ಕರ್ಕೊಂಡು ಹೋಗ್ತೀನಿ ಇಬ್ಬರನ್ನು ಅಂದಾಗ ಓಕೆ ಡನ್ ಅಂತ ಒಪ್ಕೊಂಡ್ಲು ಲಚ್ಚಿ. ಎಲ್ಲರೂ ಹೊರಡೋವಾಗ ಸೃಜನ್ಗೆ ಕಣ್ಣಲ್ಲೇ ಹೋಗ್ಬರ್ತೀನಿ ಅನ್ನುವಂತೆ ಹೇಳಿದ್ಲು ಸಿರಿ. ಅದನ್ನು ಕಂಡ ಸೃಜನ್ ತಲೆಯಾಡಿಸಿ ಮೊಬೈಲನ್ನು ತೋರಿಸ್ದ, ಮೆಸೇಜ್ ಮಾಡ್ತೀನಿ ಅನ್ನೋ ಥರ. ಅವಳು ಕೂಡ ನಾಚಿ ತಲೆ ತಗ್ಸಿದ್ಲು. ಆದರೆ ಇವರ ಆಟವನ್ನು ಯಾರು ಗಮನಿಸಿದ್ರೋ ಇಲ್ವೋ, ಆದರೆ ವೈಭವ್ ಮಾತ್ರ ಗಮನಿಸಿದ್ದ. ನಂತರ ಎಲ್ಲರೂ ಮನೆಗೆ ಹೊರಟರು. ಮನೆಗೆ ಬಂದ ಸಿರಿ ಫ್ರೆಶಪ್ ಆಗಿ ನೈಟ್ ಡ್ರೆಸ್ ಹಾಕಿ ಲೋಷನ್ ಹಚ್ಕೊಂಡು ಮೊಬೈಲ್ ಕೈಗೆತ್ಕೊಳ್ಳೋ ಅಷ್ಟರಲ್ಲಿ ಸೃಜನ್ ಮೆಸೇಜ್ ಮಾಡಿದ್ದ. ಏನು ಮಾಡ್ತಾ ಇದೀಯಾ ಅಂತ ಸೃಜನ್ ಕೇಳಿದ್ರೆ, ನಾನು ಈಗ ಫ್ರೆಶಪ್ ಆದೆ, ನೀವು ಅಂತ ಕೇಳಿದ್ಲು ಸಿರಿ. ಸರಿ ಈಗಲಾದರೂ ನಾನು ಹೇಳಿದ ಡ್ರೆಸ್ ಕೊಟ್ಟ ಡ್ರೆಸ್ ಹಾಕ್ತೀಯಾ ಅಂದಾಗ ಒಂದೇ ಮಾತಿಗೆ ಒಪ್ಕೊಂಡ್ಲು ಸಿರಿ. ಮತ್ತೆ ಸೃಜನ್ ಕೋಪವನ್ನು ತಡೆದು ಅಂತರವನ್ನು ಸಹಿಸುವ ಶಕ್ತಿ ಅವಳಲ್ಲಿ ಇರಲಿಲ್ಲ.
ಗುಡ್, ಹಾಗಾದರೆ ನಾಳೆ ಸಂಜೆ ಅಷ್ಟರಲ್ಲಿ ನಿನ್ನ ಮನೆಗೆ ಒಂದು ಕೊರಿಯರ್ ಬರುತ್ತೆ, ಅದನ್ನು ತಗೊಂಡು ಅದೇ ಡ್ರೆಸ್ ಹಾಕ್ಕೊಂಡು ಬಾ ಅಂದಾಗ ಒಪ್ಕೊಂಡ್ಲು. ಇಬ್ಬರು ಹೀಗೆ ಮಾತಾಡ್ತಾ ನಿದಿರೆಗೆ ಜಾರಿದ್ರು. ಸೃಜನ್ಗೆ ತಾನು ಮೂರು ವರ್ಷದಿಂದ ಎಷ್ಟು ಇವಳನ್ನು ಮಿಸ್ ಮಾಡಿಕೊಂಡೆ ಅಂತ ಅನ್ನಿಸ್ತೇ ಇರಲಿಲ್ಲ. ಆ ದಿನ ಕ್ಷಣಿಕ ಕೋಪವನ್ನು ನಾನು ಬಿಟ್ಟಿದ್ರೆ ಇವತ್ತು ಇಷ್ಟೆಲ್ಲ ಅವಾಂತರ ಮಾಡೋ ಹಾಗೆ ಇರ್ತಿರ್ಲಿಲ್ಲ. ಬಟ್ it's okay, ಈಗಲಾದರೂ ಅವಳು ಬದಲಾದ್ಲಲ್ಲ, ನನಗೆ ಅಷ್ಟೇ ಸಾಕು ಅಂತ ಮೊಬೈಲ್ನಲ್ಲಿ ಅವಳ ಕಾಲೇಜಿಗೆ ಮೊದಲ ದಿನ ಹಾಕಿದ್ದ ಜೀನ್ಸ್ ಡ್ರೆಸ್ ಫೋಟೋವನ್ನು ನೋಡುತ್ತಾ ಹಾಗೆ ನಿದ್ದೆಗೆ ಜಾರ್ದ. ಮಾರನೇ ದಿನ ಬೆಳಗ್ಗೆ ಸಿರಿಗೆ ಮೊದಲು ಗುಡ್ ಮಾರ್ನಿಂಗ್ ಮೆಸೇಜ್ ಬಂದಿತ್ತು. ಅದನ್ನು ಕಂಡು ನಕ್ಕವಳು ಗುಡ್ ಮಾರ್ನಿಂಗ್ ಜೊತೆಗೆ ಗ್ರೀನ್ ಟೀ ಹಿಡಿದು ಜಿಮ್ ರೂಮಲ್ಲಿರೋ ಫೋಟೋವನ್ನು ಕಳಿಸಿದ್ಲು. ಸೃಜನ್ ಕೂಡ ವರ್ಕೌಟ್ ಮಾಡ್ತಾ ಇದ್ದ. ಸಿರಿಯ ಮೆಸೇಜ್ ಕಂಡು ಅವನು ಕೂಡ ಶರ್ಟ್ ಇಲ್ಲದೆ ಇರೋ ತನ್ನ ಕಟ್ಟು ಮಸ್ತಾದ ದೇಹವನ್ನು ಸೆಲ್ಫಿ ಹಿಡಿದು ಕಳಿಸ್ದ. ಅದನ್ನು ನೋಡಿದ ಸಿರಿ ಕೈಯಲ್ಲಿ ಕಣ್ಮುಚ್ಕೊಂಡಿರೋ ಇಮೋಜಿಯನ್ನು ಕಳಿಸಿದ್ಲು. ಅವನು ದೊಡ್ಡ ದೊಡ್ಡ ಕಣ್ಬಿಟ್ಟ. ಇಮೋಜಿ ಕಳಿಸಿದ್ರೆ ಅವಳು ಪಾಪದವಳ ಹಾಗಿರೋ ಮುಖದ ಇಮೋಜಿಯನ್ನು ಕಳಿಸಿದ್ಲು. ಇಬ್ಬರು ಇದೇ ಆಟ ಆಡೋವಾಗ ಅದನ್ನು ಗಮನಿಸಿದ ದುಷ್ಯಂತ್, ಸಿರಿ ಏನಾಯ್ತು ಮಗಳೇ, ಯಾರದು ಫೋನಲ್ಲಿ ಅಂದಾಗ ಲಚ್ಚಿ ಪಪ್ಪ ಅಂತ ಹೇಳಿ okay bye, meet you at evening ಅಂತ ಮೆಸೇಜ್ ಮಾಡಿ ತನ್ನ ಜಾಗಿಂಗ್ ಶುರು ಮಾಡಿದ್ಲು. ಲಚ್ಚಿ ಬೆಳಗ್ಗೆನೆ ಮೈಸೂರಿಂದ ಹೊರಟಿದ್ಲು. ಸೌರಭ್ ಮನೆಯಲ್ಲಿ ಕಾರಿದ್ರೂ ಅವನು ಕರ್ಕೊಂಡು ಬರೋಕ್ಕಾಗೋದಿಲ್ಲ, ಕೆಲಸ ಇದೆ ಅಂತ ಹೇಳಿದ್ದಕ್ಕೆ ಬಸ್ನಲ್ಲಿ ಬರ್ತಾ ಇದ್ಲು ಲಚ್ಚಿ. ಅವಳಿಗೆ ತನ್ನ ತಂದೆ ತಾಯಿ ಮೇಲೆ ಬೇಸರ ಇಲ್ಲ. ಫ್ರೆಂಡ್ಸ್ಗಳೆಲ್ಲರೂ ಶ್ರೀಮಂತರಾದರೆ ಅವಳು ತನ್ನ ಮನೆಯಲ್ಲಿರೋ ಸೌಕರ್ಯವನ್ನು ಎಂದಿಗೂ ಮೂಗು ಮುರಿದೋಳಲ್ಲ. ಇರೋದ್ರಲ್ಲೇ ಖುಷಿಯಾಗಿರೋ ಮುದ್ದು ಹುಡುಗಿ ಲಚ್ಚಿ. ಬಸ್ ಸ್ಟಾಪ್ಗೆ ಬಂದು ಬಸ್ ಇಳಿದಾಗ ಬಂದಿದ್ದ ಅವಳಪ್ಪ ಸೌರಭ್. ಪ್ರಿನ್ಸಸ್ ಅಂತ ಅವಳನ್ನು ಹಗ್ ಮಾಡ್ದ. ಪಪ್ಪ ಅಂತ ಲಚ್ಚಿ ಕೂಡ ಹಗ್ ಮಾಡಿದ್ಲು. ನಂತರ ಅವಳನ್ನು ಕರ್ಕೊಂಡು ಮನೆಗೆ ಬಂದ. ಕಾವ್ಯ ಅಂತೂ ಮಗಳನ್ನು ಕಂಡಿದ್ದೆ. ಬಂದ್ಯೇನೆ ಲೇಡಿ ರೌಡಿ, ಇದೇನೇ ನಿನ್ನ ಅವತಾರ? ಕೂದಲಿಗೆ ಎಣ್ಣೆ ಹಾಕಿ ಅಂದರೆ ಫ್ಯಾಷನ್ ಮಮ್ಮಿ ಅಂತೀಯ, ಏನೇ ಇದು ಪ್ಯಾಂಟು ಹರ್ಕೊಂಡು ಬಂದಿದೀಯಲ್ಲೇ ಅಂತ ಮನೆಗೆ ಬಂದ ಮಗಳನ್ನು ಕ್ಲಾಸ್ ತಗೊಂಡಿದ್ಲು ಕಾವ್ಯ. ಏಯ್ ಕಾವ್ಯ, ನೀನು ಹೀಗೆ ಆಡ್ತಾಯಿರು, ನಾನು ಈಗಲೇ ಇಲ್ಲಿಂದ ಓಡ್ ಹೋಗ್ತೀನಿ. ಲಾ ಕಾಲೇಜಲ್ಲಿ ಕುರ್ತಾ ಬಿಟ್ಟರೆ ಬೇರೆ ಬಟ್ಟೆನೇ ಹಾಕೋದಕ್ಕೆ ಬಿಡಲ್ಲ. ಅಂಥದ್ರಲ್ಲಿ ಮನೆಗೆ ಬರೋವಾಗ ನನಗಿಷ್ಟ ಆಗಿರೋ ಬಟ್ಟೆನ ಹಾಕ್ಕೊಂಡು ಬಂದರೆ ಈ ಥರ ಮರ್ಯಾದೆ ಕಳೀತೀಯಾ? ಕೂದಲಿಗೆ ಇವತ್ತು ತಲೆ ಸ್ನಾನ ಮಾಡ್ಕೊಂಡು ಬಂದಿದ್ದು, ಬಸ್ಸಲ್ಲಿ ಬರೋವಾಗ ಗಾಳಿಗೆ ಕೆದರಿದೆ, ಅದಕ್ಕೆ ಇಷ್ಟೆಲ್ಲ ಮಾತಾಡ್ತೀಯಾ? ಸಿರಿ ವಾರಕ್ಕೆ ಎರಡು ಸರ್ತಿ ಎಣ್ಣೆ ಹಾಕಿ ಮಸಾಜ್ ಮಾಡಿಕೊಡ್ತಾಳೆ ಗೊತ್ತಾ? ಡ್ಯಾಡು, ನಿನ್ನ ಹೆಂಡ್ತಿಗೆ ಹೇಳು, ಇಲ್ಲದೇ ಇದ್ದರೆ ಹೊಸ ಮಮ್ಮನ್ ತಗೊಂಡು ಬಾ, ಇದು ಬರೀ ಬೈಯುತ್ತೆ ನನಗೆ ಅಂತ ಹೇಳಿದಾಗ ಅವಳ ಪಕ್ಕ ಬಂದ ಕಾವ್ಯ ಲಕ್ಷ್ಮಿ ಕಿವಿಯನ್ನು ಹಿಂಡಿ, ಏನೇ ಸುಬ್ಬಿ, ಹೊಸ ಮಮ್ಮಿ ಬೇಕಾ ಅಂತ ಹೇಳಿದಾಗ, ಮಮ್ಮ ನೀನು ನನ್ನ ಹಾರ್ಟ್ ಕಣಮ್ಮ, ನೀನು ನನ್ನ ಮುದ್ದಿನ ಸ್ವೀಟಿ ಅಲ್ವಾ, ಸೊ ಪ್ಲೀಸ್ ಬಿಟ್ಬಿಡು, ಕಿವಿ ನೋಯ್ತಿದೆ ಅಂತಂದಾಗ ಕಿವಿಯನ್ನು ಬಿಟ್ಟ ಕಾವ್ಯ ಮಗಳನ್ನು ತಪ್ಕೊಂಡ್ಲು.
ಲಚ್ಚಿ ಕೂಡ ತನ್ನಮ್ಮನನ್ನು ಗಟ್ಟಿಯಾಗಿ ತಬ್ಬಿ, ನೀನು ಈ ಥರ ಬೈತಾ ಇದ್ರೇನೆ ಚಂದ ಸ್ವೀಟಿ ಅಂತ ಕೆನ್ನೆಗೆ ಗಟ್ಟಿಯಾಗಿ ಮುತ್ತಿಕ್ಕಿದ್ಲು. ಅವಳನ್ನು ಸರಿಸಿ ಅವಳ ಮುಖವನ್ನು ಸವರಿದ ಕಾವ್ಯ, ಹೇಗಾಯಿತು ನನ್ನ ಕೂಸಿನ ಎಕ್ಸಾಮ್ ಅಂದಾಗ, ಸೂಪರ್ ಮಮ್ಮಿ, ಇನ್ಮುಂದೆ ಇಲ್ಲೇ ಎಲ್ಲಾದರೂ ಲಾ ಪ್ರಾಕ್ಟೀಸ್ಗೆ ಒಳ್ಳೆ ಲಾಯರ್ನ ಹತ್ರ ಸೇರ್ಕೋಬೇಕು. ರಿಸಲ್ಟ್ ಬರೋವರೆಗೂ ಅಲ್ಲಿಂದ ಲಗೇಜ್ ತರೋದಿಲ್ಲ, ಬಂದ ನಂತರ ಒಂದಿನ ಹೋಗಿ ನನ್ನ ಬಟ್ಟೆನ ತರೋಣ ಅಂತಂದಾಗ ಕಾವ್ಯ ಖುಷಿಯಾದ್ಲು. ಸದ್ಯ ಇಷ್ಟು ವರ್ಷ ದೂರ ಇಟ್ಟಿದ್ದಕ್ಕೂ ಸಾರ್ಥಕ ಆಯಿತು. ಸೀನಿಯರ್ ಲಚ್ಚಿ ಇಬ್ಬರು ಹೋಗಿ ಕೈಕಾಲು ತೊಳ್ಕೊಂಡು ಬನ್ನಿ, ತಿಂಡಿ ಮಾಡುವ್ರಂತೆ ಅಂದಾಗ ಲಚ್ಚಿ ತನ್ನ ರೂಮಿಗೆ ಓಡ್ ಹೋದ್ಲು. ಫ್ರೆಶಪ್ ಆಗಿ ಬಂದೋಳು ಎಂದಿನಂತೆ ಶಾರ್ಟ್ಸ್ ಮತ್ತು ದೊಗ್ಗಳೆ ಟೀ ಶರ್ಟ್ ಹಾಕ್ದೋಳು ಕೂದಲನ್ನು ಎತ್ತಿ ಕಟ್ಟಿ ಕುದುರೆ ಬಾಲ ಬಿಟ್ಟ ಹಾಗೆ ಸ್ವಲ್ಪ ಬಿಟ್ಟಿದ್ಲು. ಜ್ಯೋತಿಯವರು ಆಗಿನ್ನೂ ದೇವಸ್ಥಾನದಿಂದ ಬಂದವರು ತಮ್ಮ ಮೊಮ್ಮಗಳನ್ನು ಕಂಡು ಮಾತಾಡಿಸಿ ತಿಂಡಿಗೆ ಕೂತರು. ಮೊದಲು ಲಚ್ಚಿಗೆ ತಿಂಡಿ ತಿನ್ನಿಸಿದ ನಂತರ ಅವರು ತಿಂದಿದ್ದು. ಲಚ್ಚಿಗೆ ಅಜ್ಜಿ ಅಂದರೆ ಅದೇನೋ ಪ್ರೀತಿ. ಪ್ರತಿ ಸರ್ತಿಯೂ ಮನೆಗೆ ಬಂದಾಗ ದಿನದಲ್ಲಿ ಒಂದು ಹೊತ್ತಾದರೂ ಅವರೇ ತಿನ್ನಿಸ್ಬೇಕಿತ್ತು ಅವಳಿಗೆ. ಮತ್ತೆ ನಿನ್ನ ಪ್ರೋಗ್ರಾಮ್ ಏನು ಕೇಳಿದ್ರು ಸೌರಭ್. ಡ್ಯಾಡು, ಸದ್ಯಕ್ಕೆ ಏನೂ ಇಲ್ಲ, ಸಂಜೆ ಸಿರಿ, ನಾನು ಮತ್ತು ಸೃಜನ್ ಅಣ್ಣ ಮೂವರು ಡಿನ್ನರ್ಗೆ ಹೋಗ್ತಾ ಇದ್ದೀವಿ ಅಂದಾಗ ಸೃಜನ್ ಬಂದಿರೋ ವಿಷಯ ತಿಳಿದಿದ್ದ ಕಾವ್ಯ ಮತ್ತು ಸೌರಭ್ ಸುಮ್ಮನಾದರು. ಅವನು ಮತ್ತೆ ಕಂಪ್ನಿ ಜಾಯ್ನ್ ಆದರೆ ಇವಳು ಲಾ ಪ್ರಾಕ್ಟೀಸ್ ಮಾಡೋಕೆ ಹೋದರೆ ಯಾರಿಗೂ ಸಮಯ ಇರೋದಿಲ್ಲ ಅಂತ ಅವರ ಅನಿಸಿಕೆ. ಸಂಜೆ ಸಿರಿ ಮನೆಗೆ ಒಂದು ಕೊರಿಯರ್ ಬಂದಿತ್ತು. ಅದನ್ನು ಪಡೆದುಕೊಂಡ ಸಿರಿ ಒಂದೇ ಉಸಿರಿಗೆ ತನ್ನ ರೂಮ್ ಹೊಕ್ಕು ಸೃಜನ್ ಯಾವ ಡ್ರೆಸ್ ಕಳಿಸಿದಾನೆ ಅಂತ ತೆಗೆದು ನೋಡ್ದೊಳಗೆ ಆಗಿದ್ದು ಆಶ್ಚರ್ಯ. ಗಾಢ ನೇರಳೆ ಬಣ್ಣದ ಶರಾರ ಡ್ರೆಸ್ ಕಳಿಸಿದ್ದ. ಅದನ್ನು ಕಂಡು ಅವಳ ಮನಸ್ಸು ಕುಂದಾಡಿತ್ತು. ಬೆಳಗ್ಗೆ ಸೃಜನ್ಗೆ ಏನೋ ಸುಲಭವಾಗಿ ನೀನು ಕಳಿಸೋ ಬಟ್ಟೆನ ಹಾಕ್ಕೊಂಡು ಡಿನ್ನರ್ಗೆ ಬರ್ತೀನಿ ಅಂತ ಹೇಳಿದ್ಲು. ಆದರೆ ಮನದ ಮೂಲೆಯೊಂದರಲ್ಲಿ ಭಯ ಇದ್ದೇ ಇತ್ತು. ನೋಡೋಣ ಅಂತ ಪಾರ್ಟಿ ವೇರ್ ಡ್ರೆಸ್ಗಳೇನಾದರೂ ಕಳಿಸಿದ್ರೆ ಅಂತ. ಆದರೆ ಶರಾರವನ್ನು ನೋಡಿದವಳು ಖುಷಿಯಾಗಿ ಸೃಜನ್ಗೆ ಕಾಲ್ ಮಾಡಿದ್ಲು. ಕಾಲ್ ಪಿಕ್ ಮಾಡ್ದೋನು ಇಷ್ಟ ಆಯ್ತಾ ಅಂದಾಗ ತುಂಬಾ ಅಂತಂದ್ಲು. ಸರಿ ಬೇಗ ರೆಡಿಯಾಗು, ನಾನು ಅಷ್ಟರಲ್ಲಿ ನನ್ನ ಡಾರ್ಲಿಂಗ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳ್ದ. ಓಕೆ ಅಂತ ಸಿರಿ ಕೂಡ ರೆಡಿಯಾಗೋಕೆ ಹೋದ್ಲು. ಲಕ್ಷ್ಮೀ ಮನೆಗೆ ಬಂದ ಸೃಜನನ್ನು ಕಂಡು ಓಡ್ ಹೋಗಿ ತಪ್ಕೊಂಡ್ಲು. ಅರೆ ನನ್ನ ಡಾರ್ಲಿಂಗ್ ಅಳೋದಾ ಯಾಕೆ ಚಿನ್ನಮ್ಮ ಅಂತ ಅವಳ ಕಣ್ಣೀರನ್ನು ಒರೆಸ್ದ. ಮತ್ತೆ ಮೂರು ವರ್ಷದಲ್ಲಿ ನಿಂಗೆ ಸಿರಿ ಮೇಲೆ ಮಾತ್ರ ಕೋಪ ಇರಬೇಕಿತ್ತು, ನನ್ನ ಮೇಲೂ ಕೋಪನ ಡಾರ್ಲಿಂಗ್? ನಿನ್ನನ್ನು ಎಷ್ಟು ಮಿಸ್ ಮಾಡಿಕೊಂಡೆ ಗೊತ್ತಾ ಅಂದಾಗ ಅವಳ ಹಣೆಗೆ ಮುತ್ತಿಟ್ಟ ಸೃಜನ್ ಸಾರಿ ಬಂಗಾರಿ ಅಂತ ಮುದ್ದು ಮಾಡ್ದ. ಅವರನ್ನು ದೂರದಿಂದಲೇ ಕಂಡ ಸೌರಭ್ ಮತ್ತು ಕಾವ್ಯಾಳಿಗೆ ಅವರಿಬ್ಬರು ನಿಜವಾದ ಅಣ್ಣ ತಂಗಿ ಅಂತ ಅನ್ನಿಸ್ತೇ ಇರಲಿಲ್ಲ.
ಚಿಕ್ಕೋನಿದ್ದಾಗಿಂದಲೂ ಒಂದು ಕ್ಷಣಕ್ಕೂ ಅಣ್ಣನ ಕರ್ತವ್ಯದಿಂದ ಹೊರಬಂದಿರಲಿಲ್ಲ ಅವನು. ಲಚ್ಚಿಗೆ ಸ್ಕೂಲ್ಗೆ ಡ್ರಾಪ್ ಮಾಡೋದು, ಪಿಕಪ್ ಮಾಡೋದು, ಕಾಲೇಜಿಗೆ ಸೇರಿಸಿದ ನಂತರ ಅಲ್ಲಿ ಯಾರೂ ಅವರ ತಂಟೆಗೆ ಬಾರದೇ ಇರೋ ಹಾಗೆ ನೋಡ್ಕೊಳ್ಳೋದು ಮಾಡಿದ್ದ. ಅಣ್ಣನಾಗಿ ಅವನ ಕರ್ತವ್ಯವನ್ನು ಅವನು ನಿಭಾಯಿಸಿದ್ದ. ಸೃಜನ್ ಬಾರ ಒಳಗಡೆ ಅಂತ ಕರೆದ ಸೌರಭ್. ಸೃಜನ್ ಒಳಗಡೆ ಬಂದು ಕೂತ್ಕೊಂಡ. ಲಚ್ಚಿ ಬೇಗ ರೆಡಿಯಾಗಮ್ಮ, ನಿನ್ನನ್ನು ಕರ್ಕೊಂಡು ನಂತರ ಸಿರಿಯನ್ನು ಕರ್ಕೊಂಡು ಹೋಗಬೇಕು ಅಂದಾಗ, ಬ್ರೋ ಜಸ್ಟ್ ಟೂ ಮಿನಿಟ್ಸ್ ಅಂತ ತನ್ನ ರೂಮಿಗೆ ಓಡ್ ಹೋದ್ಲು. ಸಿರಿ ಸ್ಟಿಚ್ ಮಾಡಿದ ಫ್ರಾಕ್ ಒಂದನ್ನು ಹಾಕಿದ್ಲು. ಅದು ಕೂಡ ಮೊಣಕಾಲ್ಗಿಂತ ತುಸು ಕೆಳಗಡೆನೇ ಇತ್ತು. ಕೂದಲನ್ನು ಪೋನಿ ಹಾಕಿ ತುಟಿಗೆ ಲೈಟಾಗಿ ಬಣ್ಣ ಹಚ್ಚಿ ಹಣೆಗೆ ಪುಟ್ಟ ಬಿಂದಿ ಇಟ್ಟು ಬಂದಿದ್ಲು. ಮನೆಯಲ್ಲಿ ಎಲ್ಲರಿಗೂ ಹೇಳಿ ಲಚ್ಚಿಯನ್ನು ಕರ್ಕೊಂಡು ಸಿರಿಯ ಮನೆ ಕಡೆಗೆ ಹೊರಟ ಸೃಜನ್. ಕಥೆ ಮುಂದುವರಿಯುತ್ತೆ. ಸ್ನೇಹಿತರೆ, ಕಥೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಇತರರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.